ನಮಸ್ಕಾರ ವೀಕ್ಷಕರೇ, ಎಲ್ರಿಗೂ ಶುಭ ದಿನ. ಇವತ್ತು ನಾನು ನಿಮ್ಮ ಮುಂದೆ 4, 5 ಮತ್ತು 6 ಜನ್ಮ ಸಂಖ್ಯೆಗಳದ್ದು ಭವಿಷ್ಯ ಈ ವರ್ಷದ್ದು ತೊಗೊಂಬರ್ತಾ ಇದ್ದೀನಿ. ಈಗಾಗಲೇ ನಾನು ನಿಮ್ಮ ಮುಂದೆ 1ನೇ ತಾರೀಕು ಮತ್ತು 2 ಮತ್ತು 3ನೇ ತಾರೀಕು ಹುಟ್ಟಿರೋರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈಗ ಇದರಲ್ಲಿ 4 ಅಂದರೆ 13, 4, 13, 22 ಮತ್ತು 31ನೇ ತಾರೀಕು ಹುಟ್ಟಿರೋರು, ಹಾಗೂ 5ನೇ ಜನ್ಮ ಸಂಖ್ಯೆ ಅಂತಂದರೆ 5, 15, 5, 23, 14ನೇ ತಾರೀಕು ಹುಟ್ಟಿರೋರು, ಮತ್ತು 6 ಅಂತಂದರೆ 6ನೇ ತಾರೀಕು, 15ನೇ ತಾರೀಕು ಮತ್ತು 24ನೇ ತಾರೀಕು ಹುಟ್ಟಿರೋರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇದರೊಳಗೆ ಮೊದಲನೇದಾಗಿ 4ನೇ ನಂಬರ್ದು ಶುರು ಮಾಡೋಣ. 4 ಅಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ರಾಹು, ಯುರೇನಸ್, ಏನು ನಮ್ಮ ಸೋಲಾರ್ ಸಿಸ್ಟಮಲ್ಲಿ ಯುರೇನಸ್ ಅಂತ ಕರಿತೀವಿ, ನಾವು ಕನ್ನಡದಲ್ಲಿ ರಾಹು ಅಂತ ಕರಿತೀವಿ, ರಾಹು ಗ್ರಹ. ಸೊ ಮೊದಲನೇದಾಗಿ ರಾಹು ಗ್ರಹದ್ದು ಮಂತ್ರನ ಹೇಳೋಣ. ಈ ಮಂತ್ರ ಭಾಳ ಪವರ್ಫುಲ್ ಆಗಿರುವಂಥ ಮಂತ್ರ. ಇದು ಯಾವ ರೀತಿ ಬರುತ್ತೆ ಅಂದರೆ, ರಾಹುರ್ ದಾನವ ಮಂತ್ರಿ ಸಿಂಹಿಕಾ ಚಿತ್ತನಂದನಃ ಆರ್ಧಕಾಯ, ಅರ್ಧ ದೇಹವನ್ನು, ಸದಾ ಕ್ರೋಧಿ ಚಂದ್ರಾದಿತ್ಯ ರೀರ್ವ ಮರ್ದನಃ. ಚಂದ್ರಾದಿತ್ಯರಿರುವರ್ಗನೇ ಮರ್ದನ ಮಾಡಿಬಿಡ್ತಾನೆ ರಾಹು. ಅಂದರೆ ಈ ರಾಹುದ ಗ್ರಹಣ ಆದಾಗ ಅವರು ನುಂಗುತ್ತಾನೆ ಅಂತ ನೆರಳು. ಸೊ ಈ ರೀತಿ ಬರುತ್ತೆ. ರಾಹುರ್ ದಾನವ ಮಂತ್ರಿ, ದಾನವರಿಗೆ ಮಂತ್ರಿ ರಾಹು. ಸಿಂಹಿಕಾ ಚಿತ್ತನಂದನಃ ಆರ್ಧಕಾಯ ಸದಾ ಕ್ರೋಧಿ, ಸದಾ ಕ್ರೋಧಿ ಚಂದ್ರಾದಿತ್ಯ ರಿರ್ವ ಮರ್ದನಃ. ಸೊ ಈ ಶ್ಲೋಕನ ಬಂದು ನೀವು ಪ್ರತಿ ಮಂಗಳವಾರ, ಈ ಶ್ಲೋಕನ ಪ್ರತಿ ಮಂಗಳವಾರ ನೀವು 13 ಬಾರಿ, 13 ಬಾರಿ ನೀವು ಪ್ರತಿ ಮಂಗಳವಾರ ಈ ಶ್ಲೋಕನ ಹೇಳ್ಕೊಳ್ಳೋದ್ರಿಂದ, ಅಥವಾ ಶುಕ್ರವಾರ, ಮಂಗಳವಾರ ಬಿಟ್ಟರೆ ಶುಕ್ರವಾರ ನೀವು ಹೇಳ್ಕೊಳ್ಳೋದ್ರಿಂದ ಭಾಳ ಒಳ್ಳೆಯದಾಗತ್ತೆ. ನಿಮಗೆ ಯಾವುದೇ ರೀತಿ ಒಂದು ಡಿಸಿಷನ್ ಮೇಕಿಂಗ್ನಲ್ಲಿ ತೊಂದರೆಗಳಾಗೋದಿಲ್ಲ. ಈ ಶ್ಲೋಕನ ನೀವು ಹೇಳ್ಕೋಬೇಕಾದ್ರೆ ಇದನ್ನು ನೀವು ದಕ್ಷಿಣಕ್ಕೆ ಮುಖ ಮಾಡಿ, ದಕ್ಷಿಣ ದಿಕ್ಕಿಗೆ ನೀವು ಮುಖ ಮಾಡಿ ಈ ಶ್ಲೋಕನ ಹೇಳ್ಕೋಬೇಕಾದ್ರೆ 13 ಬಾರಿ ಹೇಳ್ಕೊಳ್ಳಿ, ಭಾಳ ಒಳ್ಳೆಯದಾಗತ್ತೆ. ಸೊ ಈ ರೀತಿ ಹೇಳ್ತಾ, ಇದು ಇವ್ರನ್ನ ನಾನು ಏನಂತ ಕರಿತೀನಿ 4ನೇ ನಂಬರ್ ಅವ್ರನ್ನ ಅಂದರೆ ಸೈಲೆಂಟ್ ಕಿಲ್ಲರ್ಸ್. ಈ ವರ್ಷ ಭಾಳಷ್ಟು ಪ್ರಾಮಿನೆನ್ಸಲ್ಲಿರ್ತಾರೆ, ಭಾಳಷ್ಟು ಆ್ಯಕ್ಟಿವಿಟಿಗಳಲ್ಲಿ ಇನ್ವಾಲ್ವ್ ಆಗ್ತಾರೆ, ಗ್ರೂಪ್ ಆ್ಯಕ್ಟಿವಿಟೀಸಲ್ಲಿ ಇನ್ವಾಲ್ವ್ ಆಗ್ತಾರೆ, ಭಾಳಷ್ಟು ವಿಷಯಗಳಲ್ಲಿ ಮುಂದಾಳತ್ವವನ್ನು ತೊಗೊತಾರೆ, ಲೀಡರ್ಶಿಪ್ನ ತೊಗೊತಾರೆ, ಭಾಳ ಎನರ್ಜೆಟಿಕ್ ಆಗಿರ್ತಾರೆ. ಈ ವರ್ಷ ಚೆನ್ನಾಗಿ ಅದೃಷ್ಟ ಒದಗಿ ಬರುತ್ತೆ. ಇವ್ರುಗಳು 4ನೇ ತಾರೀಕು ಹುಟ್ಟಿರೋರ್ದು ಒಂದೇನು ಅಂದರೆ ಟ್ರೈಟ್, ಒಂದು ಪಾಸಿಟಿವ್ ಟ್ರೈಟ್ ಅಂದರೆ ವಾಕ್ಚತುರರು. ಅಂದರೆ ಎಲ್ಲಿ ಎಷ್ಟು ಮಾತಾಡಿದ್ರೆ ಕೆಲಸ ಆಗತ್ತೆ ಅಷ್ಟೇ ಮಾತಾಡ್ತಾರೆ, ಎಕ್ಸ್ಟ್ರಾ ಮಾತಾಡೋಕ್ಕೆ ಹೋಗೋದಿಲ್ಲ. ಇಲ್ಲಿ ಇಷ್ಟು ಮಾತಾಡಿದ್ರೆ ನನ್ನ ಕೆಲಸ ಆಗತ್ತೆ ಅನ್ನೋದು ಇವ್ರಿಗೆ ಭಾಳ ಚೆನ್ನಾಗಿ ಗೊತ್ತಿರುತ್ತೆ. ಆಮೇಲೆ ಅತಿ ಬುದ್ಧಿ, ತೀಕ್ಷ್ಣ ಬುದ್ಧಿ ಇರುವಂಥ ಜನಗಳು ಇವರು ಭಾಳ. ಆಮೇಲೆ ಸಂಧಾನ ರತ್ನರು ಅಂತ ಒಂದು ಬಿರುದು ಕೊಡೋಕ್ಕೆ ನಾನು ಇಷ್ಟಪಡ್ತೀನಿ. ಸಂಧಾನ ರತ್ನರು, ಸಂಧಾನ ರತ್ನರು ಅಂದರೆ ಏನೇ ಒಂದು ಕಾಂಪ್ರಮೈಸು ಅದು ಇದು ಆಗಬೇಕು ಒಂದು ವಿಷಯಗಳಲ್ಲಿ, ಏನೇ ಒಂದು ನಿಮಗೆ ಯಾವುದೋ ಒಂದು ಡಿಸಿಷನ್ ತೊಗೋಬೇಕು ಅಂತ ಅನಿಸುತ್ತೆ, ಏನಾದರೂ ನಿಮಗೆ ಡಿಸಿಷನ್ ಮೇಕಿಂಗ್ ಪ್ರಾಬ್ಲಮ್ ಆಗಿದೆ ಅಂದರೆ ಇವ್ರನ್ನ ನೀವು ಕಾಣೋದ್ರಿಂದ ನಿಮ್ಮ ಡಿಸಿಷನ್ಗಳು ಇವ್ರ ಹತ್ರ ನೀವು ಕನ್ಸಲ್ಟೇಷನ್ ತೊಗೊಳೋದ್ರಿಂದ ತುಂಬ ಚೆನ್ನಾಗಾಗತ್ತೆ. ಆಮೇಲೆ ಇವ್ರಿಗೆ one of the best years ಇದು. ಈ ಲಾಸ್ಟ್ ಒಂದು ಡೆಕೆಡಲ್ಲಿ ಈ ವರ್ಷ ಭಾಳ ತುಂಬ ಚೆನ್ನಾಗಿ ಅದ್ಭುತವಾಗಿರುತ್ತೆ. ಬಟ್ ಏನು ಅಂದರೆ 4ನೇ ತಾರೀಕು ಹುಟ್ಟಿದವ್ರಿಗೆ ಅವರ ಪಾರ್ಟ್ನರ್ಸ್ ಹೆಲ್ತ್ ಸ್ವಲ್ಪ ಏರ್ಪೇರು ಈ ವರ್ಷ. ಸ್ವಲ್ಪ ಅವ್ರ ಪಾರ್ಟ್ನರ್ಸ್ ಏನು ಇವಾಗ 4ನೇ ತಾರೀಕು ಹೆಂಗಸರಿದ್ರೆ ಅವ್ರ ಗಂಡಂದ್ರದ್ದು, 4ನೇ ತಾರೀಕು ಗಂಡಸರು ಹುಟ್ಟಿದ್ರೆ ಅವರು ಮನೆ ಹೆಂಗಸರದು. ಸೊ ಈ ರೀತಿ ಪಾರ್ಟ್ನರ್ಸ್ದು ಸ್ಪೌಸಸ್ದು ಹೆಲ್ತ್ಗಳು ಸ್ವಲ್ಪ ವಿಚಾರನ ಒಂಚೂರು ಗಮನದಲ್ಲಿ ಇಟ್ಕೋಬೇಕಾಗತ್ತೆ ಈ ವರ್ಷ. ಚೂರು ಗೈಡ್ ಮಾಡಬೇಕಾಗತ್ತೆ, ನೋಡ್ಕೊಳ್ಳೋಂಥ ಸಂದರ್ಭಗಳು ಬರುತ್ತೆ. ಆಮೇಲೆ ಇವ್ರೇನು ಅಂದರೆ ಪೂರ್ವ ದಿಕ್ಕಿಂದ, ನಿಮ್ಮ ಮನೆಯ ಪೂರ್ವ ದಿಕ್ಕಿಂದ ಒಂದು ಶುಭವಾರ್ತೆ ಬರುತ್ತೆ ನಿಮಗೆ ಈ ವರ್ಷ, ನಿಮ್ಮ ಮನೆಯ ಪೂರ್ವ ದಿಕ್ಕಿನಿಂದ. ನಂತರ ಅನ್ಎಕ್ಸ್ಪೆಕ್ಟೆಡ್ ಗೇನ್ಸು, ಇನ್ಕಮ್ಸು, ಆಮೇಲೆ ಅಸೆಟ್ಸು, ಗಿಫ್ಟ್ಸು, ಈ ರೀತಿ ನಿಮ್ಮ ಮನೆಯವರಿಂದನೋ ಅಥವಾ ನಿಮ್ಮ ಬಂಧು ಬಳಗದಿಂದನೋ ನಿಮ್ಗೆ ಯಾವುದೋ ಬರಬೇಕಾಗಿದ್ದೋ ಅಥವಾ ಏನೋ ಒಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ನೀವು ಮಾಡೇ ಇರೋದಿಲ್ಲ ಆ ಥರದ್ದೊಂದು ಇನ್ಕಮ್ ಬರುವಂಥದ್ದು ಈ ವರ್ಷ ನಿಮಗಿದೆ. ಆಮೇಲೆ ಈ ವರ್ಷ ಹೆಂಗಿರುತ್ತೆ ಅಂದರೆ ನಿಮ್ಮ ಒಂದು ಮಾತಿನಿಂದಲೇ ಕೆಲಸಗಳಾಗತ್ತೆ. ಸೊ ಏನು ಜಗಳ ಆಡಿಕೊಂಡು ಕೆಲಸ ಮಾಡಬೇಕಾಗಿಲ್ಲ, ಅಥವಾ ತುಂಬ ನಾನು ಮಾಡಬೇಕು ಮಾಡಬೇಕು ಅಂತ ಪೈಪೋಟಿ ಮಾಡಿ ಮಾಡೋ ಅವಶ್ಯಕತೆ ಇಲ್ಲ. ನೀವು ನಿಮಗೆ ಕೆಲಸ ಬೇಕಾದರೂ ಅಷ್ಟೇ, ನೀವು ಬೇರೆಯವ್ರಿಗೆ ಕೆಲಸ ಮಾಡಬೇಕಾದ್ರೂ ಅಷ್ಟೇ, ಒಂದು ಮಾತಿನಿಂದನೇ, ಒಂದು ಫೋನ್ ಕಾಲಿಂದನೇ ಕೆಲಸ ಮಾಡುವಂಥ ಒಂದು ಸೌಭಾಗ್ಯ ಈ ವರ್ಷ ನಿಮ್ಗೆ ಒದಗಿ ಬರುತ್ತೆ. ಅಂದರೆ ಒಂದು ಆ ಥರದ್ದು ಒಂದು ಪವರ್ ಬರುತ್ತೆ ಈ ವರ್ಷ ನಿಮಗೆ. ಯಾಕೆಂದರೆ ರಾಹುಗೆ ಯಾವಾಗಲೂ ಸೂರ್ಯ ಭಾಳ ಚೆನ್ನಾಗೇ ಇರ್ತಾನೆ. ಸೊ ಇದು ಸೂರ್ಯನ ವರ್ಷ ಆಗಿರೋದ್ರಿಂದ ನಿಮ್ಗೆ ಆ ಥರದ್ದೆಲ್ಲ ಸಂಭವ ಇದೆ. ಆಮೇಲೆ ಮನೆಯಲ್ಲಿ ಹೆಣ್ಣು ಮಕ್ಕಳಿಂದ ಸ್ವಲ್ಪ ಅಶಾಂತಿ. ನಿಮ್ಮ ಮನೇಲಿ 4ನೇ ತಾರೀಕು ಹುಟ್ಟಿರೋರಿಗೆ ಹೆಣ್ಣು ಮಕ್ಕಳಿದ್ದರೆ ಅವರಿಂದ ಸ್ವಲ್ಪ ಅಶಾಂತಿ, ಅದನ್ನು ಸ್ವಲ್ಪ ಬುದ್ಧಿವಂತಿಕೆಯಿಂದ ನಿಭಾಯಿಸ್ಕೊಂಡೋದ್ರೆ ಅದನ್ನು ಸಾಲ್ವ್ ಮಾಡ್ಬೋದು. ಅದಾದ ನಂತರ ಅವಮಾನಗಳಾಗುವಂಥ ಸಂದರ್ಭ ಇರುತ್ತೆ ಹೆಣ್ಣು ಮಕ್ಕಳ ವಿಚಾರದಿಂದ, ಹೆಣ್ಣು ಮಕ್ಕಳಿಂದನೇ ಆಗೋದು ಅಥವಾ ಅವ್ರ ವಿಚಾರಕ್ಕೆ ಹೋದಾಗ ನಿಮಗೆ ಅವಮಾನಗಳಾಗುವಂಥ ಸಂದರ್ಭಗಳು ಬರುತ್ತೆ. ಸೊ ಅದನ್ನು ಮೊದಲೇ ಒಂದು ಮುನ್ಸೂಚನೆ ನಿಮಗೇನೋ ಸಿಕ್ಕಿದ್ರೆ ಅದನ್ನು ಆ ಸಂದರ್ಭಕ್ಕೆ ಹೋಗದಿರೋ ರೀತಿ ಅದನ್ನು ನಿವಾರಣೆ ಮಾಡ್ಕೊಳ್ಳುವಂಥ ಕೆಪಾಸಿಟಿನೂ ಬುದ್ಧಿವಂತಿಕೆನೂ ನಿಮ್ಮಲ್ಲಿದೆ, ಅದನ್ನು ನೀವು ಮಾಡ್ಬೋದು. ಆಮೇಲೆ ಲೈಫ್ ಪಾರ್ಟ್ನರ್ ಜೊತೆಲಿ ಒಳ್ಳೆ ಅದ್ಭುತವಾದಂಥ ಬಾಂಧವ್ಯ ಈ ವರ್ಷ, ಸಾಮರಸ್ಯ ತುಂಬ ಚೆನ್ನಾಗಿರುತ್ತೆ. ಇಬ್ಬರೂ ಒಳ್ಳೆ ಅನ್ಯೂನ್ಯತೆ ಇರುತ್ತೆ ಗಂಡ ಹೆಂಡತಿ ನಡುವೆ 4ನೇ ತಾರೀಕು ಹುಟ್ಟಿರೋರಲ್ಲಿ ಈ ವರ್ಷ. ನೂತನ ಜಮೀನು ಖರೀದಿ, ಆಮೇಲೆ ರೈತರಿಗೆ ಒಳ್ಳೆಯ ಸುದ್ದಿ ಈ ವರ್ಷ. 4ನೇ ತಾರೀಕು ಹುಟ್ಟಿರೋ ರೈತರು ಅಥವಾ ಬೇರೆ ಯಾರಾನ ಸಿಟಿಲಿರೋರೇ ಆಗಲಿ, ಒಂದೇನೋ ಒಂದು ಜಮೀನು ಮಾಡೋಣ, ಒಂದು ಊರಲ್ಲಿ ಒಂದು ಎಕ್ಸ್ಟ್ರಾ ಜಾಗ ತಗೊಳ್ಳೋಣ, ಏನಾದರೂ ಮಾಡೋಣ, ಈ ರೀತಿಯಾದಂಥ ಒಂದು ಯೋಚನೆಗಳು ಬರುತ್ತೆ. ಅದರಲ್ಲಿ ನೀವು ಗೆಲುವು ಕೂಡ ಕಾಣ್ತೀರಾ, ಒಳ್ಳೇದು ಕೂಡ ಆಗುತ್ತೆ. ಈ ವರ್ಷ ಮಾಡೋದಕ್ಕೆ ಅದು ಸೂಕ್ತವಾಗಿದೆ. ಆಮೇಲೆ ದೇವತಾ ಕಾರ್ಯಗಳು ಈ ವರ್ಷ ನೀವು ಮಾಡಿದಷ್ಟು ಒಳ್ಳೆಯದು. ದೇವ್ರಿಗೆ ಹರಕೆ ಹೊತ್ಕೊಂಡೆ ಏನೋ ಎಕ್ಸ್ಟ್ರಾ ಮಾಡ್ತೀನಿ, ಇನ್ನೊಂದು ಮಾಡ್ತೀನಿ, ಪ್ರತಿಯೊಂದು ನೀವು ಈ ವರ್ಷ ಮಾಡ್ಕೊಂಡು ಹೋದಷ್ಟು ಒಳ್ಳೆಯದಾಗುತ್ತೆ. ಅದಾದಮೇಲೆ ನಿಮಗೆ ಯಾವ ದೇವರನ್ನ ಪೂಜೆ ಮಾಡಬೇಕು? ಲಕ್ಷ್ಮೀ ವೆಂಕಟೇಶ್ವರ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವರನ್ನ ಪ್ರಾರ್ಥನೆ ಮಾಡೋದು ನಿಮಗೆ ಈ ವರ್ಷ ಬಹಳ ಒಳ್ಳೆಯದು. SLV ಮೈಂಡಲ್ಲಿ ಇಟ್ಕೊಂಬಿಡಿ, ಶ್ರೀ ಲಕ್ಷ್ಮೀ ವೆಂಕಟೇಶ್ವರ. ಇದು ಏನಾಗುತ್ತೆ ಅಂದರೆ ಆರೋಗ್ಯ ಮತ್ತು ಇಷ್ಟಾರ್ಥ ಸಿದ್ಧಿಗೆ, ಆರೋಗ್ಯಕ್ಕೆ ಮತ್ತು ಇಷ್ಟಾರ್ಥ ಸಿದ್ಧಿಗೆ ನಿಮ್ಮ ಮನೆಯವ್ರಿಗೆ, ಮನೆ ಮಕ್ಕಳಿಗೆ, ಯಾರಿಗೇ ಆಗಲಿ, ನಿಮಗೆ ಆಗಲಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿನ ಪೂಜೆ ಮಾಡಿಕೊಂಡು ಹೋದಷ್ಟು ಒಳ್ಳೆಯದು ಈ ವರ್ಷ. ಎಷ್ಟಾಗುತ್ತೋ ಶನಿವಾರ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಭಾಳ ಒಳ್ಳೆಯದಾಗತ್ತೆ. ಆಮೇಲೆ ಎಲ್ಲದಕ್ಕೆ ಮೇನು ಹೆಡ್ ಆಫೀಸು ತಿರುಪತಿ ಇದೆ, ತಿರುಪತಿಗೆ ಹೋಗಿ ಬನ್ನಿ, ಭಾಳ ಒಳ್ಳೆಯದಾಗತ್ತೆ. ತಿರುಪತಿಗೆ ಹೋದರೆ ದಯವಿಟ್ಟು ಲಾಡು ತಂದು ಯಾರಿಗಾನ ಹಂಚಿ, ಅದರಲ್ಲೂ ಇವನ್ನೆಲ್ಲ ಹೇಳ್ತಾರೆ ನನಗೆ ಕೊಡಿ, ಗೊತ್ತಿರೋ ಯಾರಾದರೂ ಇದ್ದರೆ ನಮ್ಮ ಪರಿಚಯದವ್ರು ಹೋಗಂಗಿದ್ರೆ ತುಂಬ ಒಳ್ಳೆಯದಾಗತ್ತೆ ಅಂತ ಹೇಳ್ತೀನಿ. ಯಾಕೆಂದರೆ ನಮಗೂ ಹೋಗುವಂಥ ಯೋಗ ಯಾಕೋ ಸಿಗ್ತಾಯಿಲ್ಲ, ಆ ದೇವ್ರ ಕಡೆಯಿಂದ ಒಂದು ಇದು ಬಂದಾಗ ಹೋಗಬೇಕು. ಅಟ್ಲೀಸ್ಟ್ ನೀವು ಪ್ರಸಾದ ತೊಗೊಂಬಂದು ಕೊಟ್ಟರೆ ಅದನ್ನಾದರೂ ತಿನ್ನೋಣ ಅಂತ ಒಂದಷ್ಟೇ. ಆಮೇಲೆ ಅದೊಂದೇ ಅಲ್ಲ, ಯಾವ ಕ್ಷೇತ್ರಕ್ಕೆ ನೀವು ಹೋದ್ರೂ, ಬರೀ ವೆಂಕಟರಮಣ ಸ್ವಾಮಿ ತಿರುಪತಿಗೆ ಹೋದೆ ಅಂತಲ್ಲ, ಬೇರೆ ಯಾವುದೋ ಒಂದು ಕ್ಷೇತ್ರಕ್ಕೆ ಹೋಗ್ತೀರಾ, ಅಲ್ಲಿಂದ ಒಂದು ಪ್ರಸಾದ ತೊಗೊಂಬಂದು ಪಕ್ಕದ ಮನೆಯವ್ರಿಗೋ, ನಿಮ್ಮ ನೆಂಟರಿಗೋ, ನಿಮ್ಮ ಸ್ನೇಹಿತರಿಗೋ, ನಿಮ್ಗೆ ಇಷ್ಟ ಆದವ್ರಿಗೋ, ಯಾರಿಗೊಬ್ರಿಗೋ ಹೋಗಿ ನೋಡಪ್ಪ ದೇವಸ್ಥಾನಕ್ಕೆ ಹೋಗಿ ಬಂದಿ ಅಂತ ಒಂಚೂರು ಪ್ರಸಾದ ಕೊಡೋದ್ರಿಂದ ನಿಮ್ಗೆ ಒಳ್ಳೇದಾಗತ್ತೆ. ಆಮೇಲೆ ಸ್ಟೀಲು, ಕಬ್ಬಣ, ಸಿಮೆಂಟ್ ಬಿಸ್ನೆಸ್ ಮಾಡೋರಿಗೆಲ್ಲ ಸ್ವಲ್ಪ ಕಷ್ಟ ಈ ವರ್ಷ. 4ನೇ ತಾರೀಕು ಹುಟ್ಟಿರೋರು ಅವ್ರಿಗೆ ಜೂನಿಂದ ಅಕ್ಟೋಬರ್ವರೆಗೂ ಸ್ವಲ್ಪ ಪ್ರಾಬ್ಲಮ್ಸ್ ಇದೆ. ಕಣ್ಣು ದೃಷ್ಟಿ ಸ್ವಲ್ಪ ನಿಮಗೆ ಈ ವರ್ಷ ಜಾಸ್ತಿ ಇರುತ್ತೆ. ಕಣ್ಣೇಟು ತುಂಬ ಬೀಳುವಂಥದ್ದು ಇರುತ್ತೆ. ಯಾಕೆಂದರೆ ನೀವು ಆ ರೀತಿ ಒಂದು ರೆಕಗ್ನಿಷನ್ ತೊಗೊತಾ ಇರ್ತೀರ, ಆ ರೀತಿ ನೀವು ಕಾನ್ಫಿಡೆಂಟ್ ಆಗಿರ್ತೀರ. ಈ ವರ್ಷ ತುಂಬ ಚೆನ್ನಾಗಿದೆ ಆಗಿರುತ್ತೆ. ಸೊ ಕಣ್ಣೇಟುಗಳು ನಿಮಗೆ ಬೀಳುವಂಥದ್ದು ಇರುತ್ತೆ, ಸ್ವಲ್ಪ ಹುಷಾರಾಗಿರಿ. ಕೈಗೆ ಕರಿದಾರ ಕಟ್ಕೊಳ್ಳಿ. ಗಂಡಸರು 4ನೇ ತಾರೀಕು ಹುಟ್ಟಿರೋರು ಕೈಗೆ ಕರಿದಾರ ಕಟ್ಕೊಳ್ಳೋದ್ರಿಂದ ನಿಮಗೆ ಆ ದೃಷ್ಟಿ ಸ್ವಲ್ಪ ನಿವಾರಣೆ ಆಗುತ್ತೆ. ಹೆಂಗಸರು ಕಾಲಿಗೆ ಹೆಂಗಸರು ನಮ್ಮ ದೃಷ್ಟಿ ಆಗುತ್ತೆ ನಮಗೆ ಅಂತ ನಂಗಿದ್ರೆ ಕಾಲಿಗೆ ಕರಿದಾರ ಕಟ್ಕೊಳ್ಳೋದು ಎಡಗಾಲಿಗೆ ಒಳ್ಳೆಯದು. ಅದಾದಮೇಲೆ ನೀವು ಕಟ್ಟಡ ಕೆಲಸ ಮಾಡೋರಿಗೆ, ಎರಡು ಕನ್ಸ್ಟ್ರಕ್ಷನ್ ಬಿಸ್ನೆಸ್ಸಲ್ಲಿರೋರಿಗೆ ಸ್ವಲ್ಪ ಈ ಎಲೆಕ್ಟ್ರಿಕಲ್ ಇಶ್ಯೂಸು ಆಗುತ್ತೆ ಬಿಲ್ಡಿಂಗ್ನಲ್ಲಿ. ಸ್ವಲ್ಪ ಏನಾದರೂ ಪ್ಲ್ಯಾನ್ ಸ್ಯಾಂಕ್ಷನ್ ಆಗಲಿಲ್ಲ, ಬೆಸ್ಕಾಮಲ್ಲಿ ಪೇಪರ್ ಮೂವ್ ಆಗಲಿಲ್ಲ, ಅಥವಾ ಅಲ್ಲಿ ಏನೋ ಎಲೆಕ್ಟ್ರಿಕ್ ಕೆಲಸ ಮಾಡ್ಬೇಕಾದ್ರೆ ಏನೋ ಒಂದು ಕಳ್ತನ ಆಗ್ಬಿಡೋದು, ಅಥವಾ ಏನೋ ಒಂದು ವೈರ್ ಒಂದು ಸ್ವಲ್ಪ ಇದಾಗ್ಬಿಡೋದು, ಕರೆಂಟ್ ಹೊಡೆಯುವಂಥದ್ದು ಯಾರಿಗಾದರೂ, ಈ ರೀತಿಯಾದಂಥ ಕರೆಂಟಿಗೆ ಸಂಬಂಧಪಟ್ಟಿದ್ದ ತೊಂದರೆಗಳು ಕಟ್ಟಡದ ಕೆಲಸ ಮಾಡಿಸೋ 4ನೇ ತಾರೀಕು ಕೊಟ್ಟಿರೋರಿಗೆ ಸ್ವಲ್ಪ ಈ ವರ್ಷ ಆಗೋ ಸಂಭವ ಇದೆ. ಆರೋಗ್ಯ ಏನು ಮಾಡಬೇಕು ಈ ವರ್ಷ? ನಿಮಗೆ ಆರೋಗ್ಯ ಏನು ಸಮಸ್ಯೆ ಆಗುತ್ತೆ ಅಂದರೆ ಹೊಟ್ಟೆ ಮತ್ತು ಚರ್ಮಕ್ಕೆ ಸಂಬಂಧಿಸಿದ ತೊಂದರೆಗಳು ಈ ವರ್ಷ ಹೆಚ್ಚಾಗುತ್ತೆ, ಹೊಟ್ಟೆಗೆ ಸಂಬಂಧಪಟ್ಟಿದ್ದು. ಅದಕ್ಕೆ ಪರಿಹಾರ ಏನು ಅಂತಂದರೆ ಹಿತ್ತಾಳೆ ಪಾತ್ರೆಯಲ್ಲಿ ನೀರು ಬೆಳಗ್ಗೆ ತಿಂಡಿ ಆದ ನಂತರ ಕುಡಿಬೇಕು. ರಾತ್ರಿಯೆಲ್ಲ ಪಾತ್ರೆಯಲ್ಲಿ ನೀರು ಇಡೋ ಅವಶ್ಯಕತೆ ಇಲ್ಲ. ಹಿತ್ತಾಳೆದು ತೊಂಗೆನೋ ಲೋಟನೋ ಸಿಗುತ್ತಲ್ಲ, ಅದರಲ್ಲಿ ನೀರನ್ನ ಬೆಳಗ್ಗೆ ಎದ್ದ ಮೇಲೆ ನೀವು ಒಂದು ಸ್ವಲ್ಪ ನೀರದ್ರೊಳಗೆ ಇಟ್ಕೊಂಡು ಮಧ್ಯಾಹ್ನ ಬೆಳಗ್ಗೆ ತಿಂಡಿ ಆದ ನಂತರ ಮೊದಲು ಏನು ಆಹಾರ ತಗೊತೀರ, ಅದಾದ ನಂತರ ಆ ಹಿತ್ತಾಳೆ ತೊಂಗೆ ಅಥವಾ ಲೋಟದಲ್ಲಿರೋ ನೀರನ್ನ ಒಂದು ಲೋಟ ಕುಡಿಯೋದ್ರಿಂದ ನಿಮಗೆ ಯಾವುದೇ ರೀತಿಯಾದಂಥ ಉದರ ಸಮಸ್ಯೆ ಆಗಲಿ, ಚರ್ಮದ ಸಮಸ್ಯೆ ಆಗಲಿ ಬರೋದಿಲ್ಲ. ಅದು ನಿಮಗೆ ಒಳ್ಳೆಯದಾಗತ್ತೆ. ಆಮೇಲೆ ಯಾವುದಾದ್ರು ದೇವಸ್ಥಾನಕ್ಕೆ ಹೋಗ್ತೀರಾ ಅಥವಾ ಯಾರ್ದೋ ಮನೆಗೆ ಹೋಗ್ತೀರಾ, ಏನೋ ಪೂಜೆ ಮಾಡಿಸಿರ್ತಾರೆ, ಸತ್ಯನಾರಾಯಣ ಸ್ವಾಮಿ ಪೂಜೆ, ಅಲ್ಲಿ ನೀವು ಹೋಗಿ ಬಂದಾಗ ಅಲ್ಲಿ ಅವರು ವೀಳ್ಯದೆಲೆ ಕೊಡ್ತಾರೆ ನಿಮಗೆ ದೇವಸ್ಥಾನದಲ್ಲಿ ಅಥವಾ ಒಂದು ತಾಂಬೂಲದಲ್ಲಿ. ಆ ವೀಳ್ಯದೆಲೆನ ನೀವು ಮಧ್ಯಾಹ್ನ ಊಟದ ನಂತರ ಸೇವನೆ ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿಯಾದಂಥ ಗ್ಯಾಸ್ಟ್ರಿಕ್ ಆಗಲಿ, ಇನ್ನೊಂದು ಸಮಸ್ಯೆ ಆಗಲಿ, ಅಜೀರ್ಣ ಸಮಸ್ಯೆ ಆಗಲಿ ಬರೋದಿಲ್ಲ. ಅದನ್ನು ತಿನ್ನೋದು ಒಳ್ಳೆಯದು. ಇವಾಗ ಜನರಲಾಗಿ ತೊಗೊಂಬಂದ ದೇವಸ್ಥಾನದಲ್ಲಿ ಹಂಗೆ ಬಿಟ್ಬಿಡ್ತೀವಿ ಅದರೊಳಗೆ ಕವರಲ್ಲಿ, ಅದನ್ನು ಹಂಗೆ ಮಾಡೋಕ್ಕೆ ಹೋಗ್ಬೇಡಿ. ಆ ವೀಳ್ಯದೆಲೆನ ಯೂಸ್ ಮಾಡಿ, ಅಥವಾ ನೀವೇ ಹೋಗಿ ಅಂಗಡೀಲಿ ತೊಗೊಂಬಂದು ತಿಂದ್ರೂ ನಡೆಯುತ್ತೆ. ಅದಾದ ನಂತರ ಅಕ್ಟೋಬರ್ ಮತ್ತು ಡಿಸೆಂಬರ್ವರೆಗೂ ನಿಮಗೆ ಸ್ವಲ್ಪ ಹಲ್ಲಿನ ತೊಂದರೆಗಳು ಕಾಣಿಸ್ಕೊಳ್ಳುವಂಥದ್ದು ಇರುತ್ತೆ, ಹಲ್ಲಿನ ತೊಂದರೆಗಳು. ಮತ್ತು ಬೆಳ್ಳಿ ಬಂಗಾರ ಅಲ್ಲಿ ಹೂಡಿಕೆ ಮಾಡೋದು ನಿಮಗೆ ಒಳ್ಳೆಯ ಆದಾಯ ಕೊಡುತ್ತೆ, ಅದನ್ನು ಮಾಡ್ಬೋದು. ಆಮೇಲೆ ಮನೆಯಲ್ಲಿ ಹೆಣ್ಣು ಮಕ್ಕಳಿದ್ದರೆ, ಮದುವೆ ವಯಸ್ಸಿಗೆ ಬಂದಿರುವಂಥ ಹೆಣ್ಣುಮಕ್ಕಳಿದ್ದರೆ ಒಂದು ದೇವಸ್ಥಾನದಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿದು ಕಲ್ಯಾಣೋತ್ಸವನ ಮಾಡಿಸಿ, ಒಳ್ಳೆಯದಾಗತ್ತೆ. ಅದರಲ್ಲಿ ಪ್ರಿಫರಬಲಿ ಶುಕ್ರವಾರ ಅಥವಾ ಶನಿವಾರ ಮಾತ್ರ ಮಾಡ್ಸೋಕ್ಕೆ ಹೋಗಿ, ಅದು ಬೇರೆ ದಿನಗಳಲ್ಲಿ ಮಾಡಿಸ್ಬೇಡಿ. ಶನಿವಾರ ವೆಂಕಟರಮಣ ಸ್ವಾಮಿಗೆ ಪ್ರಿಯ, ಶುಕ್ರವಾರ ಲಕ್ಷ್ಮೀ ಪ್ರಿಯ. ಸೊ ಆದ್ದರಿಂದ ಶುಕ್ರವಾರ ಮಾಡಿಸಿದ್ರೆ ತುಂಬ ಶ್ರೇಷ್ಠ. ಹೆಣ್ಮಕ್ಳಿರೋರು ಒಂದು ದೇವಸ್ಥಾನದಲ್ಲಾದರೂ ಒಂದು 20 ಜನ ಕರೆದು ಊಟ ಹಾಕಿ ಒಂದು ಕಲ್ಯಾಣೋತ್ಸವ ಈ ವರ್ಷದಲ್ಲಿ ಆ ಮಕ್ಕಳ ಹೆಸರಲ್ಲಿ, ಹೆಣ್ಮಕ್ಳ ಹೆಸರಲ್ಲಿ ಮಾಡೋದ್ರಿಂದ ಭಾಳ ಒಳ್ಳೆಯದಾಗತ್ತೆ. ಆಮೇಲೆ ಸ್ಟೋನ್ ಯಾವ್ದು ಹಾಕ್ಕೋಬೇಕು ನೀವು? ವೈಡೂರ್ಯ ಅಂತ ಬರುತ್ತೆ, ಅದನ್ನೇನಂತಾರೆ ವೈಡೂರ್ಯ ಅಂತ ಕರೀತಾರೆ, ಅದಕ್ಕೆ ಕ್ಯಾಟ್ಸ್ I ಅಂತ ಕರೀತಾರೆ, ವೈಡೂರ್ಯ ಅಂತ ಕನ್ನಡದಲ್ಲಿ ಕರೀತಾರೆ. ಈ ಸ್ಟೋನ್ನ ನೀವು ಫೋರ್ ಫಿಂಗರ್, ತೋರ್ಬೆರಳು, ಈ ತೋರ್ಬೆರಳಿಗೆ ನೀವು ಹಾಕ್ಕೊಳ್ಳೋದ್ರಿಂದ ನಿಮಗೆ ಒಳ್ಳೆಯದಾಗತ್ತೆ. ಹೆಂಗಸರು ಎಡಗೈ ತೋರ್ಬೆರಳಿಗೆ, ಗಂಡಸರು ಬಲಗೈ ತೋರ್ಬೆರಳಿಗೆ, ಫೋರ್ ಫಿಂಗರ್ಗೆ ಕ್ಯಾಟ್ಸ್ I ವೈಡೂರ್ಯ ಅಂತ ಕರೀತಾರೆ. ಈ ಸ್ಟೋನ್ನ ನೀವು ಹಾಕ್ಕೊಳ್ಳೋದ್ರಿಂದ ಒಳ್ಳೆಯದಾಗತ್ತೆ. ಸ್ಟೋನ್ ವೆಯ್ಟ್ ಎಷ್ಟಿರಬೇಕು, ಯಾವ ಕ್ಯಾರೆಟ್ ಇರಬೇಕು ಅಂತಂದರೆ, ನಿಮ್ಮ ಬಾಡಿ ವೆಯ್ಟು 75 kg ಇದ್ದರೆ 7 ಕ್ಯಾರೆಟ್ ಇರಬೇಕು. 70 to 80 ನಿಮ್ಮ ಬಾಡಿ ವೆಯ್ಟ್ ಇದ್ದರೆ 7 ಕ್ಯಾರೆಟ್ಸು, 80ಯಿಂದ 85 ಇದ್ದರೆ 8 ಕ್ಯಾರೆಟ್ಸು. ಸೊ ಈ ರೀತಿ ಡಿವೈಡೆಡ್ ಬೈ 10 ನಿಮ್ಮ ವೆಯ್ಟ್. ಸೊ ಅಷ್ಟು ಕ್ಯಾರೆಟ್ ಸ್ಟೋನು ನೀವು ಅಲ್ಲಿ ಹಾಕ್ಕೊಳ್ಳೋದು ಒಳ್ಳೆಯದಾಗತ್ತೆ. ಬ್ಲ್ಯಾಕ್ ಡ್ರೆಸ್ ನಿಮಗೆ ರೂಲ್ಡ್ ಔಟ್. ಬ್ಲ್ಯಾಕ್ ಯಾವುದು ಹಾಕ್ಕೊಳ್ಳೋಂಗಿಲ್ಲ ನೀವು ವರ್ಷ 4ನೇ ತಾರೀಕು ಹುಟ್ಟಿರೋರು ಬ್ಲ್ಯಾಕ್ ಹಾಕ್ಕೊಳ್ಳೋಂಗಿಲ್ಲ. ಆಮೇಲೆ 7ನೇ ನಂಬರ್ ಅವ್ರು ಬಿಟ್ಟು ಇನ್ನು ಬೇರೆ ಯಾರೂ ಬ್ಲ್ಯಾಕ್ ಹಾಕ್ಕೊಳ್ಳೋಂಗಿಲ್ಲ ಈ ವರ್ಷ, ಜನರಲಾಗಿ ಹೇಳಬೇಕು ಅಂದರೆ. ಸೊ ಇದಿಷ್ಟು. ನಂತರ ನಿಮಗೆ ಲಕ್ಕಿ ಡೇಸ್ ಬಂದು Friday and Sunday. Lucky dates 1, 9, 28, 4, 13, 22 ಮತ್ತು 6, 15, 24. So lucky direction ಬಂದು ಈಸ್ಟ್ ನಾರ್ತು. ಲಕ್ಕಿ ನಂಬರ್ ಬಂದುಬಿಟ್ಟು 146 lucky numbers. Lucky colours white ಮತ್ತು ಗ್ರೇ, ಬ್ರೌನ್ ಅಥವಾ ಗ್ರೇಪ್ ವೈನ್, ಇದಿಷ್ಟು ಯೂಸ್ ಮಾಡ್ಬೋದು. ಲಕ್ಕಿ ಗಾಡ್ಸ್ ನಿಮ್ಗೆ ಆಗಲೇ ಹೇಳಿದ್ದೀನಿ, SLV ಜ್ಞಾಪಕ ಇಟ್ಕೊಂಬಿಡಿ, ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ನೀವು ಪೂಜೆ ಮಾಡಬೇಕಾಗಿರೋದು. ಸೊ ಇದಿಷ್ಟು ಆಯಿತು. ಈಗ 5ನೇ ನಂಬರ್ಗೆ ಹೋಗೋಣ. 5ನೇ ನಂಬರು ಅಂದರೆ 5ನೇ ತಾರೀಕು, 14ನೇ ತಾರೀಕು, 23ನೇ ತಾರೀಕು ಹುಟ್ಟಿರೋರಿಗೆ 5ನೇ ನಂಬರ್ ಅಂತ ಹೇಳ್ತೀವಿ. 5ನೇ ನಂಬರ್ ಬಂದು ಬುಧ, ಮರ್ಕ್ಯುರಿ, ಬುಧ ನಪುಂಸಕ ಗ್ರಹ ಅಂತ ಕರಿತೀವಿ. ನಿಮಗೆ ಆಗಲೇ ಈ 5ನೇ ನಂಬರ್ ಬಗ್ಗೆ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ನಾನು ಆಗಲೇ ತಿಳಿಸಿದ್ದೀನಿ. 5 ಅಂದರೆ ಗಂಡಸರಿಗೆ ಹೆಂಗಸರ ಕ್ಯಾರೆಕ್ಟರಿಸ್ಟಿಕ್ಸ್ ಇರುತ್ತೆ. 5ನೇ ತಾರೀಕು ಹುಟ್ಟಿರೋ ಗಂಡಸರಿಗೆ, 5ನೇ ತಾರೀಕು ಹುಟ್ಟಿರೋ ಹೆಂಗಸರಿಗೆ ಗಂಡಸರ ಕ್ಯಾರೆಕ್ಟರಿಸ್ಟಿಕ್ಸ್ ಇರುತ್ತೆ. ಸೊ ಈ ರೀತಿ ಇರ್ತಾರೆ. ಸೊ ಮೊದಲು ಬುಧನ ಶ್ಲೋಕ ಹೇಳ್ಕೊಳ್ಳೋಣ.
ಬುಧೋ ಬುದ್ಧಿಮತಾಂ ಶ್ರೇಷ್ಠೋ ಬುದ್ಧಿದಾತಃ ಪ್ರಿಯಾಂಗುಕಲಿಕ ಶ್ಯಾಮಃ ಕುಂಜನೇತ್ರೋ ಮನೋಹರಃ. ಕುಂಜ ಅಂದರೆ ಒಂದು ಆನೆಯ ಕಣ್ಣನ್ನು ಇರೋದು, ಥರ ಚಿಕ್ಕದಾಗಿರುತ್ತೆ ಅವ್ರ ಕಣ್ಣುಗಳು, ಇಲ್ಲಾಂದರೆ ತುಂಬ ದೊಡ್ಡ ದಪ್ಪಗಿರುತ್ತೆ, ಕಪ್ಪೆ ಚಿಪ್ಪಿನ ಥರ ಕಣ್ಣು. ಕಣ್ಣು ಮೀಡಿಯಮ್ ಸೈಜ್ ಇರೋರು ಕಮ್ಮಿ, ಇಲ್ಲ ಚಿಕ್ಕದಾಗಿರುತ್ತೆ, ಇಲ್ಲ ದಪ್ಪಗಿರುತ್ತೆ. ಸೊ ಈ ರೀತಿ ಇರುತ್ತೆ. ಸೊ ಇದನ್ನು ಕುಂಜನೇತ್ರೋ ಮನೋಹರ. ಬುಧೋ ಬುದ್ಧಿಮತಾಂ ಶ್ರೇಷ್ಠೋ ಬುದ್ಧಿದಾತಃ ಪ್ರಿಯಾಂಗುಕಲಿಕ ಶ್ಯಾಮಃ ಕುಂಜನೇತ್ರೋ ಮನೋಹರ. ಇದು ಬುಧನ ಶ್ಲೋಕ. ಸೊ ಈ ಶ್ಲೋಕನ ಪ್ರತಿ ಬುಧವಾರ ಉತ್ತರಕ್ಕೆ ತಿರುಗಿ 14 ಬಾರಿ ಹೇಳ್ಕೊಳ್ಳೋದ್ರಿಂದ ಭಾಳ ಒಳ್ಳೆಯದಾಗತ್ತೆ. ನಾರ್ತ್ ಫೇಸಿಂಗ್ ನಾರ್ತ್ ಈ ಶ್ಲೋಕನ 14 ಟೈಮ್ಸ್ ಹೇಳ್ಕೋಬೇಕು. ಪ್ರತಿ ವೆಡ್ನೆಸ್ಡೇ ಹೇಳ್ಕೊಳ್ಳೋದು ಈ ವರ್ಷ ಪೂರ್ತಿ ನಿಮಗೆ ಒಳ್ಳೇದಾಗ್ತಾ ಹೋಗುತ್ತೆ. ಈ ಸಲ ಬುಧ ಹಾಗೂ ಕುಜ ಮಿಲನ ಆಗ್ತಾದೆ. ಈ ಒಂದು 40 ದಿವಸಗಳು ಇರುತ್ತೆ ಆ ಮಿಲನ, ಒಂದು ಮುಂದಿನ ಒಂದು 30ರಿಂದ 40 ದಿನಗಳಿದೆ. ಸೊ ಇದರಿಂದ ನಿಮ್ಗೆ ಏನಾಗುತ್ತೆ, ಇದೇನು ಬೆನಿಫಿಟ್ಟು? ಕುಜ ಮತ್ತು ಬುಧ ಆ್ಯಕ್ಚುಲಿ ಇಬ್ಬರು ಆಪೋಸಿಟ್ ಗ್ರಹಗಳು, 5 and 9 ಅಷ್ಟಾಗಿ ಕೂಡ ಬರೋದಿಲ್ಲ ಅವರು. 5 ಮತ್ತು 9 ತುಂಬ ಅನ್ಯೂನ್ಯತೆ ಕಮ್ಮಿ ಇವರಲ್ಲಿ. ಸೊ ಈ ಎನಿಮಿ ಗ್ರಹಗಳು, ಶತ್ರು ಗ್ರಹಗಳು ಒಂದಾಗ್ತಾರೋದ್ರಿಂದ ನಿಮ್ಗೇನಾಗುತ್ತೆ, ಕುಜನ್ಗೆ ಯಾವ ಬೆನಿಫಿಟ್ ಇದೆ ನಂಬರ್ 9 ಹೇಳ್ಬೇಕಾದ್ರೆ ನಾನು ಹೇಳ್ತೀನಿ, ಬುಧನ್ಗೆ ಏನಿದೆ ಅಂತ ನಾನು ಹೇಳ್ತೀನಿ. ತುಂಬ ಎನರ್ಜೆಟಿಕ್ ಆಗ್ತೀರಾ ನೀವು, ಸ್ವಲ್ಪ ಅಡ್ವೆಂಚರಸ್ ಆಗ್ತೀರಾ. ಈ ಮುಂದಿನ 45 days from now on, ಅಂದರೆ ಶುರುವಾಗ 5 ದಿನ ಆಯಿತು, ಈಗ ಇದು ಜನವರಿ 20ನೇ ತಾರೀಕು ನಾನು ಈ ವಿಡಿಯೋ ರಿಲೀಸ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿಂದ ಇನ್ನೊಂದು 30 ದಿವಸ ಅಂದರೆ ಆಲ್ಮೋಸ್ಟು ಫೆಬ್ರವರಿ ಎಂಡ್ವರೆಗೂ ಅಂತ ಅಂದ್ಕೊಳ್ಳಿ. ಸ್ವಲ್ಪ ನೀವು ಅಡ್ವೆಂಚರಸ್ ಆಗ್ತೀರಾ, ಎನರ್ಜಿ ಜಾಸ್ತಿ ಆಗುತ್ತೆ, ಸ್ವಲ್ಪ ಅಹಂಕಾರ ಜಾಸ್ತಿ ಆಗುತ್ತೆ. ನಾನು ಹಿಂಗೆ, ನಾನು ಮಾಡೋದು ಹಿಂಗೆ, ನಾನು ಏನಿವಾಗ ಅನ್ನೋದು ಸ್ವಲ್ಪ ಬರುತ್ತೆ. ಏನಿವಾಗ ಹೌದು ನಾನು ಹಿಂಗೆ ಅನ್ನೋದು, ನಾನು ಮಾಡ್ತಾ ಇರೋದು ಹಿಂಗೆ, ನಾನು ನಡ್ಕೊಳ್ಳೋದು ಹಿಂಗೆ, ನಿಮಗೋಸ್ಕರನೂ ನೀವು ಬಾಳಬೇಕು ಅಂತ ಸ್ವಲ್ಪ ದಿನ ಅನ್ಸೋಕ್ಕೆ ಶುರುವಾಗುತ್ತೆ ನಿಮಗೆ, ನನ್ನ ಡಿಸಿಷನ್ಗಳು ನಾನು ತಗೋಬೇಕು ಅಂತ ಅನ್ನೋದು. ಸೊ ಅದಕ್ಕೆ ಏನು ಸ್ವಲ್ಪ ರಿಯಾಕ್ಷನ್ನು ನೀವು ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ ಬೇರೆಯವ್ರಿಗೆ. ಸೊ ಆಮೇಲೆ ಸ್ವಲ್ಪ ನಾರ್ಮಲ್ ಆಗ್ತಾ ಹೋಗುತ್ತೆ ಅದರದ್ದು ಎಫೆಕ್ಟು. ಫೆಬ್ರವರಿ ಆದ ನಂತರ ಇದರದ್ದು ಎಫೆಕ್ಟ್ ಇರೋದಿಲ್ಲ. ಓವರಾಲ್ ನೋಡೋಕೆ ಹೋದರೆ 5ನೇ ತಾರೀಕು ಹುಟ್ಟಿರೋರಿಗೆ ಭಾಳ ಅದ್ಭುತವಾದಂಥ ವರ್ಷ ಇದು. ತುಂಬ ಚೆನ್ನಾಗಿದೆ, ಸಕ್ಸಸ್ ಸಿಗುತ್ತೆ, ದುಡ್ಡು ಇನ್ಫ್ಲೋ ಚೆನ್ನಾಗಾಗುತ್ತೆ, ಚೆನ್ನಾಗಿದೆ 5ನೇ ತಾರೀಕು ಹುಟ್ಟಿರೋರಿಗೆ. ಬಂಧುಗಳಿಂದ ಮತ್ತು ಸ್ನೇಹಿತರಿಂದ ಸಾಕಷ್ಟು ಸಹಕಾರಗಳು ಸಿಗುತ್ತೆ ನಿಮಗೆ. ಏನಾದರೂ ಹೆಲ್ಪ್ ಕೇಳಿದ್ರೆ ಎಲ್ಲ ಮಾಡಿಕೊಡ್ತಾರೆ. ನೋಡೋ ಈ ಥರ ಆಗಿದೆ, ಏನೋ ತೊಂದರೆಯಲ್ಲಿದ್ದೀನಿ, ಬಂದು ನಿಂತ್ಕೊತಾರೆ ನಿಮಗೆ ಸ್ನೇಹಿತರಾಗಲಿ ಬಂಧುಗಳಾಗಲಿ. ಎಲ್ಲರ ಕೈಲೂ ಕೆಲಸ ಮಾಡಿಸ್ಕೊಳ್ಳುವಂಥ ಒಂದು ಚಾಕಚಕ್ಯತೆ ಅಂತ ಹೇಳ್ಬೋದು. ಅದು ನಿಮ್ಮಲ್ಲಿ ತುಂಬ ಚೆನ್ನಾಗಿದೆ ಈ ವರ್ಷ. ಅದನ್ನು ತುಂಬ ಚೆನ್ನಾಗಿ ಎಕ್ಸಿಕ್ಯೂಟಿವ್ ಮಾಡ್ತೀರಾ. ಸೊ ಇದಾದಮೇಲೆ ನೂತನ ಭೂಮಿ ಅಥವಾ ಮನೆ ಖರೀದಿ, ಒಡವೆ ವಸ್ತುಗಳು, ವಾಹನಗಳ ಖರೀದಿ ಇವೆಲ್ಲ ಚೆನ್ನಾಗಿ ಒದಗಿ ಬರುತ್ತೆ ಈ ವರ್ಷ. ಅವಕಾಶಗಳು ಅದನ್ನು ನೀವು ಯಾವ ರೀತಿ ಹ್ಯಾಂಡಲ್ ಮಾಡ್ತೀರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಜಮೀನು ಖರೀದಿನೂ ಈ ವರ್ಷ ನಿಮಗೆ ಚೆನ್ನಾಗಿದೆ. ಮನೆಯಲ್ಲಿ ಮತ್ತು ಮನೆಯವರಿಂದ ಒತ್ತಡ ಹೆಚ್ಚು. ಮನೆಯವರಿಂದ ಹೆಂಡತಿ ಜೊತೆ ವಿರಸ, ಇದು ಸ್ವಲ್ಪ ಈ ವರ್ಷ ಇದೆ. 5ನೇ ತಾರೀಕು ಹುಟ್ಟಿರೋ ಗಂಡಸರು ಅಥವಾ ಹೆಂಗಸರಿಗಾಗಲಿ ತಮ್ಮ ಲೈಫ್ ಪಾರ್ಟ್ನರ್ ಜೊತೆಲಿ ಸ್ವಲ್ಪ ವಿರಸ ಆಗತ್ತೆ. ಸಣ್ಣ ಸಣ್ಣ ವಿಷಯಕ್ಕೆ ಜಗಳ ಮಾಡ್ಕೊಳ್ತೀರಾ, ಕೋಪ ಮಾಡ್ಕೊಳ್ತೀರಾ. ಸೊ ಆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ಗಳಾಗತ್ತೆ. ಈ ವರ್ಷ ತುಂಬ ಜಾಸ್ತಿ ಆಗ್ತಾ ಹೋಗುತ್ತೆ. ಅದನ್ನು ನಿಪ್ಪಿಟ್ಟಿಂದ ಬಡ್ ಅಂತ ಕರಿತೀವಿ. ಚಿಕ್ಕದ್ರಲ್ಲೇ ಅದನ್ನು ಸರಿ ಮಾಡ್ಕೊಳ್ಳೋದ್ರಿಂದ ದೊಡ್ಡದಾಗೋದಕ್ಕೆ ಅವಕಾಶ ಮಾಡ್ಕೊಳ್ಬೇಡಿ. ಅದೇನಂತ ಇದು ನಿಮಗೆ ತೊಂದರೆ ಆಗೋದಿಲ್ಲ. ಆಮೇಲೆ ನಾನು ಈ ಗಂಡಸರಿಗೆ ಏನು ಹೇಳ್ತೀನಿ ಅಂದರೆ, 5ನೇ ತಾರೀಕು ಹುಟ್ಟಿರೋರಿಗೆ ನಿಮ್ಮ ಮರ್ಯಾದೆ ನೀವು ಕಾಪಾಡ್ಕೊಳ್ಳೋದು ಪ್ರಮುಖ ಆಗ್ತಾ ಹೋಗುತ್ತೆ. ಒಂದಷ್ಟು ವಿಷಯಗಳಲ್ಲಿ ನೀವು ನಿಮ್ಮ ತಾಯಿ ಹತ್ರನೋ ಅಥವಾ ತಂಗಿ ಹತ್ರನೋ ಅಕ್ಕ ಹತ್ರನೋ ಹೆಂಡತಿ ಜೊತೆಲ್ಲೂ ಜಗಳ ಆಡ್ತಾ ಇದ್ರೆ ಅದನ್ನು ಸಾಲ್ವ್ ಮಾಡ್ಕೊಂಡು ಹೋಗುವಂಥದ್ದು ಈ ವರ್ಷ ನಿಮಗೆ ಎಲ್ಪ್ ಆಗುತ್ತೆ ಲಾಂಗ್ ರನ್ನಲ್ಲಿ. ಇಲ್ಲ ಈಗೋನ ಮುಂದೆ ಇಟ್ಕೊಂಡ್ರೆ ಅದು ದೊಡ್ಡದಾಗ್ತಾ ಹೋಗಿ ಮುಂದೆ ಸಾಲ್ವ್ ಮಾಡಿದಿರೋ ರೀತಿ ಹೋಗುವಂಥ ಸಂದರ್ಭಗಳು ಇರುತ್ತೆ. 5ನೇ ನಂಬರ್ ಹೆಂಗಸರಿಗೆ ಈ ವರ್ಷ ಯಾವ ರೀತಿ ಇದೆ? ಇನ್ ಜನರಲ್ ಹೇಳ್ಬಿಡ್ತೀರಾ? ನಮ್ಮ ಸ್ನೇಹಿತರೊಬ್ಬರು ಫೋನ್ ಮಾಡಿದ್ರು, ಗಿರೀಶ್ ನೀವು ಇನ್ ಜನರಲ್ ಹೇಳ್ಬಿಡ್ತೀರಾ, ಅದು ಆಗೋದಿಲ್ಲ, ನಮಗೂ ಹೆಂಗಸ್ರಿಗೂ ಸ್ವಲ್ಪ ಹೇಳಿಯಪ್ಪ ಅಂತ ಅಂದ್ಬಿಟ್ಟು ನಮ್ಮ ಫ್ರೆಂಡು ವೈಫ್ ಒಬ್ಬರು ನನಗೆ ಫೋನ್ ಮಾಡಿ ಕೇಳಿದ್ರು. ಸೊ ಹಾಗಾಗಿ 5ನೇ ನಂಬರ್ ಹೆಂಗಸರಿಗೆ ಈ ವರ್ಷ 50-50 ಇದೆ. ಈ ವರ್ಷ ಏರುಪೇರು ಏರಿಳಿತ ಸಮಾನವಾಗಿದೆ. ಗೆಲುವಿಗೆ ಹತ್ತಿರ ಬಂದು ದೂರ ಆಗ್ತೀರಾ ನೀವು. ಯಾವುದೇ ವಿಷಯದಲ್ಲಾಗಲಿ, ಒಂದು ವಾದ ಇರ್ಬೋದು, ಒಂದೇನಾದರೂ ಒಂದು ಏನೇ ಜಯ, ಯಾವುದ್ರಲ್ಲಿ ಜಯ ಅಂತ ಹುಡುಕ್ತೀವೋ ಅದರೆಲ್ಲದರಲ್ಲೂ ಸ್ವಲ್ಪ ಹತ್ತಿರ ಬಂದು ದೂರ ಹೋಗುವಂಥ ಸಂದರ್ಭ, ಜಯ ನಿಮಗೆ ಸಿಗೋದು ಕಷ್ಟ ಆಗುತ್ತೆ. ತಂದೆ ತಾಯಿಯರಿಂದ ನೆರವು ಹೆಂಗಸರಿಗೆ. 5ನೇ ತಾರೀಕು ಹುಟ್ಟಿರೋ ಹೆಂಗಸರಿಗೆ ತಂದೆ ತಾಯಿ ತುಂಬ ಪಿಲ್ಲರಾಗಿ ನಿಂತ್ಕೊತಾರೆ ಲೆಫ್ಟ್ ಆ್ಯಂಡ್ ರೈಟೀಸಲ್ಲಿ. ಬಂಧುಗಳಿಂದ ಬೇಸರ 5ನೇ ತಾರೀಕು ಹುಟ್ಟಿರೋ ಹೆಂಗಸರಿಗೆ. ಗೆಲ್ಲಬೇಕು ಎನ್ನುವ ಹಂಬಲ ಜಾಸ್ತಿ, ಆತುರಕ್ಕೆ ಬುದ್ಧಿ ಕೊಟ್ಟರೆ ಅದು ನಿಮಗೆ ಕೈ ಕೊಡುತ್ತದೆ. ಸ್ವಲ್ಪ ಆತರ ಕಮ್ಮಿ ಮಾಡ್ಕೋಬೇಕು 5ನೇ ತಾರೀಕು ಹುಟ್ಟಿರೋ ಹೆಂಗಸರು ಈ ವರ್ಷ. ಮತ್ತು ವರ್ಷದ ಎರಡನೇ ಅರ್ಧ ಭಾಗ ಚೆನ್ನಾಗಿದೆ. ಅಂದರೆ ಆಫ್ಟರ್ 6 ಮಂತ್ಸ್ ಈ ವರ್ಷ ಕಳೆದ ಮೇಲೆ ಜೂನ್ ಆದ ನಂತರ next second part of the year ನಿಮಗೆ ಈ ವರ್ಷ ತುಂಬ ಚೆನ್ನಾಗಿದೆ ಹೆಂಗಸರಿಗೆ. ಅದಾದಮೇಲೆ ಚಿನ್ನ ಬೆಳ್ಳಿ ವಿಷಯದಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕು ನೀವು. ಚಿನ್ನ ಮತ್ತು ಬೆಳ್ಳಿ ಖರೀದಿ ಮಾಡ್ಬೇಕಾದ್ರೆ ಮೋಸ ಹೋಗುವಂಥ ಸಂದರ್ಭಗಳಿರುತ್ತೆ, ಅದಕ್ಕೆ ಸ್ವಲ್ಪ ಹುಷಾರಾಗಿರಬೇಕು. ಅದನ್ನು ತೊಗೊಂಡೋಗಿ ಲೋನ್ಗಿಂತ ತೊಗೊತೀನಿ ಅಂದರೂ ನಿಮಗೆ ಮೋಸ ಹೋಗುವಂಥ ಸಂದರ್ಭಗಳು ತುಂಬ ಹೆಚ್ಚಿದೆ. ಸೊ ಅದರಲ್ಲಿ ನೀವು ಹುಷಾರಾಗಿರಬೇಕು. ನಿಮ್ಮ ಈ ಹೆಸರಿನಲ್ಲಿ ಈ ವರ್ಷ ಆಸ್ತಿ ಆಗುವಂಥ ಸಂದರ್ಭಗಳಿದೆ. 5ನೇ ತಾರೀಕು ಹುಟ್ಟಿರೋ ಹೆಂಗಸರಿಗೆ ಅವರ ಹೆಸರಿನಲ್ಲಿ ತಮ್ಮ ಗಂಡನಿಂದನೋ ತಂದೆ ತಾಯಿಯಿಂದನೋ ಒಂದು ಉಡುಗೊರೆ ಅಥವಾ ಏನೊಂದು ಆಸ್ತಿ ಖರೀದಿ ಅವರ ಹೆಸರಲ್ಲಿ ಮಾಡುವಂಥದ್ದು ಸಂದರ್ಭಗಳು ಈ ವರ್ಷ ಹೆಚ್ಚಾಗಿದೆ. ಆಮೇಲೆ ಇನ್ ಜನರಲ್ ಇವಾಗ ಹೇಳಬೇಕು ಅಂದರೆ ಎಲ್ರಿಗೂ 5ನೇ ತಾರೀಕು ಗಂಡಸರಾಗಲಿ ಹೆಂಗಸರಾಗಲಿ ಶೇರ್ ಮಾರ್ಕೆಟಲ್ಲಿ ಹೂಡಿಕೆ ಒಳ್ಳೆ ರಿಟರ್ನ್ಸ್ ಕೊಡುತ್ತೆ. ಶೇರ್ ಮಾರ್ಕೆಟಲ್ಲಿ ನೋಡಿಕೊಂಡು ಭಾಳ ವಿಚಾರ ಮಾಡಿ ಆ ಥರ ಪಡ್ತೀರಾ, ಲಾಂಗ್ ರನ್ಗೆ ನೀವು ಇನ್ವೆಸ್ಟ್ಮೆಂಟ್ ಮಾಡೋದು ಒಳ್ಳೆ ರಿಟರ್ನ್ಸ್ ಕೊಡುತ್ತೆ ನಿಮಗೆ. ಆಮೇಲೆ ಸೆಪ್ಟೆಂಬರ್ ಟು ಡಿಸೆಂಬರು ಧನಲಾಭ ಇದೆ ಈ ವರ್ಷ, ಸೆಪ್ಟೆಂಬರ್ ಟು ಡಿಸೆಂಬರು. ಅದು ಬಿಟ್ಟರೆ ಈ ವರ್ಷ ನಾರ್ಮಲಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಅಂಥ ಏನು ಪ್ರಾಬ್ಲಮ್ಸು ಹಣಕಾಸಿನ ಸಂಬಂಧಪಟ್ಟಿದ್ದು ತೊಂದರೆಗಳು ನಿಮಗೆ ಈ ವರ್ಷ ಕಾಣೋದಿಲ್ಲ. ಆರೋಗ್ಯ ಏನು ನೋಡಬೇಕು ಈ ಸಲ, ಆರೋಗ್ಯದ ಯಾವ ರೀತಿ ಇದೆ 5ನೇ ತಾರೀಕು ಹುಟ್ಟಿರೋರಿಗೆ ಅಂದರೆ ಬೆನ್ನು ನೋವು ಮತ್ತು ENT problems, back pain, lower back pain ಮತ್ತು ENT ear nose ಟಂಗಿಗೆ ಸಂಬಂಧಪಟ್ಟಿದ್ದು ಪ್ರಾಬ್ಲಮ್ಗಳು ಈ ವರ್ಷ ನಿಮಗೆ ಕಾಣುತ್ತೆ. ಸೊ ಅದನ್ನು ಸ್ವಲ್ಪ ಎಚ್ಚರ ವಹಿಸಿ ಟೈಮ್ ಟು ಟೈಮ್ ಅದೇನಾದ್ರು ಪ್ರಾಬ್ಲಮ್ ಬಂದರೆ ಇಮಿಡಿಯೇಟಾಗಿ ಅದನ್ನು ಕ್ಯೂರ್ ಮಾಡ್ಕೊಳ್ಳೋದ್ರಿಂದ ಒಳ್ಳೆಯದು. ಟೂ ವೀಲರ್ ಓಡಿಸೋರು ಆದಷ್ಟು ಸೇಫಾಗಿ ಓಡಿಸ್ಬೇಕು. 5ನೇ ತಾರೀಕು ಹುಟ್ಟಿರೋರು ಆದಷ್ಟು ಕಾರ್ ಬಳಸಿ ಅಂತಲೇ ನಾನು ಈ ವರ್ಷ ಅವ್ರಿಗೆ ಸಲಹೆ ಕೊಡ್ತೀನಿ. ನಂತರ ಇಂಡಸ್ಟ್ರೀಸು, ಮಿಷಿನರಿಗೆ ಸಂಬಂಧಪಟ್ಟಂತೆ ಏನಾದರೂ ಬಿಸ್ನೆಸ್ ಮಾಡ್ತಾವ್ರು ಯಾರಾದರೂ ಇದ್ದರೆ 5ನೇ ನಂಬರ್ ಅವರು ಸ್ವಲ್ಪ ಮಿಷಿನರಿಗಳು ರಿಪೇರ್ಗಳಾಗೋದು ಅಥವಾ ನೌಕರರಿಂದ ಕಿರಿಕು ಇವೆಲ್ಲ ಮೇ ಮತ್ತು ಆಗಸ್ಟ್ ಟೈಮ್ನಲ್ಲಿ ನಡೆಯುವಂಥ ಸಂಭವಗಳಿವೆ. ಆಮೇಲೆ ಉಳಿದಾಗೆ ಆದಾಯದಲ್ಲ ಅಂತ ಏನು ಹೆಚ್ಚಳ ಇರೋದಿಲ್ಲ, ನಾರ್ಮಲ್ ಆಗಿದೆ. ಆಮೇಲೆ 5, 14, 23 ತಾರೀಕು ಈ 3 ಡೇಟಲ್ಲಿ ಹುಟ್ಟಿರೋರು, ಅಲ್ಲಿ 5ನೇ ತಾರೀಕು ಹುಟ್ಟಿರೋರಿಗೆ ಸ್ವಲ್ಪ ಬೆನಿಫಿಟ್ ಈ ವರ್ಷ ಜಾಸ್ತಿ, ಸ್ವಲ್ಪ ಸ್ಟ್ರಾಂಗ್ ಆಗಿರ್ತಾರೆ ಅವರು. ಡೈರೆಕ್ಟ್ ನಂಬರ್ 5, ಸೊ ಅವ್ರಿಗೆ ಚೆನ್ನಾಗಿದೆ. ಆಮೇಲೆ ಸ್ಪೋರ್ಟ್ಸಲ್ಲಿರೋರಿಗೆ ಒಳ್ಳೆ ವರ್ಷ. 5ನೇ ತಾರೀಕಿರೋರು ಸ್ಪೋರ್ಟ್ಸಲ್ಲಿರೋರು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಾರೆ, ಒಳ್ಳೆ ವರ್ಷ ಆಗುತ್ತೆ ಈ ಸಲ. ಸಾಫ್ಟ್ವೇರ್ ಎಂಪ್ಲಾಯೀಸ್ಗಳಿಗೆ ಹೆಂಗಿರುತ್ತೆ 5ನೇ ತಾರೀಕು ಹುಟ್ಟಿರೋರಿಗೆ? ಸಾಫ್ಟ್ವೇರ್ ಎಂಪ್ಲಾಯೀಸ್ ಇರೋರಿಗೆ ಗೊಂದಲದ ಮತ್ತು ಆತಂಕದ ವಾತಾವರಣ ಸೃಷ್ಟಿಯಾಗ್ತಾ ಹೋಗುತ್ತೆ ದಿನೇ ದಿನೇ ಕಳೀತಾ. ಈ ವರ್ಷ ಏಪ್ರಿಲ್ ನಂತರ ಜಾಸ್ತಿ ಆಗುತ್ತೆ. ಸೊ ಕೆಲಸ ಕಳೆದುಕೊಳ್ಳುವ ಭೀತಿ ಅಥವಾ ಅಧಿಕಾರ ಕಳೆದುಕೊಳ್ಳುವ ಭೀತಿ ಇರುತ್ತೆ. ಅದಕ್ಕೆ ಹುಷಾರಾಗಿ ಹೆಜ್ಜೆ ಇಡಬೇಕು. ಸಮಯ ನೋಡಿಕೊಂಡು ಮೊದಲೇ ಅದನ್ನು ಡಿಸಿಷನ್ ತಗೊಂಡು ಸೂಕ್ತವಾಗಿರುವಂಥದ್ದು ಮುಂದೆ ಹೋಗೋದು ಭಾಳ ಒಳ್ಳೆಯದು. ಅದಾದ ನಂತರ ರಾಜಕೀಯದಲ್ಲಿರೋರಿಗೆ ಯಾವ ರೀತಿ ಇದೆ ವರ್ಷ? ರಾಜಕೀಯದಲ್ಲಿರೋರಿಗೆ ಏರುಪೇರಿನ ವರ್ಷ. ರಾಜಕೀಯದಲ್ಲಿರೋರಿಗೆ ಯಾವ ರೀತಿ? ಸ್ವಲ್ಪ ಅಪ್ಸ್ ಆ್ಯಂಡ್ ಡೌನ್ಸ್ ಜಾಸ್ತಿ ಇರುತ್ತೆ. ಇವ್ರಿಗೂ ರಾಜಕೀಯದಲ್ಲಿರೋರಿಗೂ ಅಧಿಕಾರದಿಂದ ಕೆಳಗಿಳಿಯುವಂಥ ಸಂದರ್ಭಗಳು ತುಂಬ ಬರುತ್ತೆ. ಯಾವ ದೇವ್ರನ್ನ ಪೂಜೆ ಮಾಡಬೇಕು? ಸರಿ, ನಾವು ಈ ದೇವ್ರನ್ನ ಪೂಜೆ ಮಾಡಿದ್ರೆ ನಮ್ಗೆ ಇದೆಲ್ಲ ಸರಿ ಹೋಗುತ್ತೆ. ಯಾವ ದೇವ್ರನ್ನ ಈ ವರ್ಷ ನಾವು ಪೂಜೆ ಮಾಡಬೇಕಪ್ಪ? ಏನಾದರೂ ಪ್ರಾಬ್ಲಮ್ಸ್ಗಳು ನಾನು ಮೇಲ್ಗಡೆ ಹೇಳಿರೋದ್ರಲ್ಲಿ ನಿವಾರಣೆ ಮಾಡ್ಕೋಬೇಕು ಅಂದರೆ ಏನು ಮಾಡಬೇಕು? ನೀವು ಸುಬ್ರಹ್ಮಣ್ಯನ ಪೂಜೆ ಮಾಡಬೇಕು, ನಾಗದೇವತೆಯ ಪೂಜೆ ಮಾಡಬೇಕು. ನಾಗಪ್ಪನ ಒಂದು ಕಲ್ಲಿರೋಂಥದ್ದು ಅಶ್ವತ್ಥ ವೃಕ್ಷಕ್ಕೆ ಹೋಗಿ ಅಶ್ವತ್ಥ ವೃಕ್ಷದ ಕೆಳಗಿರುವಂಥ ನಾಗಪ್ಪನಿಗೆ ಹಾಲೆರೆಯೋದು ಷಷ್ಠಿ ದಿನ ಹೋಗಿ ಅಟ್ಲೀಸ್ಟ್ ಈ ವರ್ಷ, ಇನ್ನು ಈ ಜನವರಿ ಬಿಟ್ಬಿಡಿ, ಇನ್ನು ಉಳಿದಿರೋ 11 ಷಷ್ಠಿಗಳಲ್ಲಿ ಯಾವುದನ್ನ 4 ಷಷ್ಠಿನಾದರೂ ನೀವು ಷಷ್ಠಿ ದಿನ ಹೋಗಿ ಅಶ್ವತ್ಥ ವೃಕ್ಷದ ಕೆಳಗಡೆ ಇರುವಂಥ ನಾಗರ ಕಲ್ಲಿಗೆ ನೀವು ಹೋಗಿ ಹಾಲೆರೆದು ಅಲ್ಲಿ 14 ಬಾರಿ ಮಂಗಳವಾರ, 14 ಬಾರಿ ಮಂಗಳವಾರದ ದಿನ ನೀವು ರೌಂಡ್ ಹಾಕಿ ನಮಸ್ಕಾರ ಹಾಕಿ ಒಂದು ಮಾಡ್ಕೊಂಬರೋದ್ರಿಂದ ನಿಮಗೆ ಒಳ್ಳೆಯದಾಗತ್ತೆ. ನಂತರ ಪ್ರದಕ್ಷಿಣೆ ಹಾಕಿ 14 ಬಾರಿ ಪ್ರದಕ್ಷಿಣೆ ಹಾಕಿ ನೀವಲ್ಲಿ ದೇವರಿಗೆ ನಮಸ್ಕಾರ ಮಾಡಿ ಹಾಲೆರೆದು ಅದೇನು ಮಾಡೋದು ಏನೇನಿರುತ್ತೆ ಆ ಫಾರ್ಮಾಲಿಟೀಸ್ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡು ಬರೋದ್ರಿಂದ ಒಳ್ಳೆಯದಾಗತ್ತೆ. ನಂತರ ಈ ವರ್ಷ ಒಂದು ಸಲಿನಾದರೂ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಹೋಗಿ ಬರೋದು ಒಳ್ಳೆಯದು. ಕುಟುಂಬ ಸಮೇತ ಹೋಗಬೇಕು. ಮನೇಲಿ ನಿಮ್ಮ ಹೆಂಡತಿ ಮಕ್ಕಳು ಅಷ್ಟು ಜನನೂ ಜೊತೆಲಿ ಹೋಗಬೇಕು. ಹೋಗಿ ಸುಬ್ರಹ್ಮಣ್ಯನ ದರ್ಶನ ಮಾಡಿಕೊಂಡು ಬರೋದ್ರಿಂದ ಭಾಳ ಒಳ್ಳೆಯದಾಗತ್ತೆ. ಧೈರ್ಯ ಮತ್ತು ವಿಜಯ ನಿಮ್ಮ ಪಾಲಾಗತ್ತೆ. ಇವೆರಡೂ ನಿಮಗೆ ಈ ವರ್ಷ ಕೊರತೆ ಇರುತ್ತೆ. ವಿಜಯಕ್ಕೆ ಹತ್ರ ಬಂದು ದೂರ ಹೋಗ್ತೀರಾ, ಧೈರ್ಯ ಕಮ್ಮಿಯಾಗಿ ನೀವು ಯಾವುದಕ್ಕೂ ಹೆಜ್ಜೆ ಇಡೋದಿಲ್ಲ. ಇವೆರಡನ್ನೂ ನೀವು ನಿವಾರಣೆ ಮಾಡ್ಕೋಬೇಕು ಅಂದರೆ ಈ ರೀತಿ ಮಾಡೋದು ತುಂಬ ಒಳ್ಳೆಯದು. ಸೊ ನಿಮಗೆ ಈ ವರ್ಷ ಲಕ್ಕಿ ಕಲರು ಗ್ರೀನ್ ಮತ್ತು white. Lucky dates 5, 14, 23, 1, 19, 28 ಮತ್ತು 9 and 18. So lucky number ಅದೇ ಡೇಟ್ಗಳು ಸಂಬಂಧಪಟ್ಟಿದ್ದು. 5 ಮತ್ತು 1 ಮತ್ತು 9 ನಿಮಗೆ ಈ ವರ್ಷದ lucky number. Lucky direction East ಮತ್ತು north, east and north lucky direction. Lucky days ಬಂದ್ಬಿಟ್ಟು Sunday and Wednesday, Sunday and Wednesday ನಿಮಗೆ ಲಕ್ಕಿ ಡೇಟ್ಸ್. ಸೊ ಇದಿಷ್ಟು ಇದೆ. ಸೊ ನಂತರ ಇದಾದಮೇಲೆ ನಾವು ಇವಾಗ ಆರನೇ ನಂಬರ್ ಕಡೆ ಹೋಗೋಣ. ಆರನೇ ನಂಬರ್ ಏನು ಹೇಳುತ್ತೆ ಅಂತ.